ಐದು ಶಬ್ದಗಳು, ಐದು ಇಂಗ್ಲೀಷ್ ಶಬ್ದಗಳು, ಅವುಗಳ ಉಚ್ಚಾರ ಮತ್ತು ಅರ್ಥ ಹೇಳ್ಕೊಂಡು. ಕನ್ನಡದಲ್ಲಿ ಒಂದೇ ಅರ್ಥಕ್ಕೆ ಇಂಗ್ಲೀಷಲ್ಲಿ ಮೂರ್ನಾಲ್ಕು ಶಬ್ದಗಳಿವೆ. ಅವುಗಳನ್ನ ಈ ಐದು ವರ್ಡ್ಸು ಮುಗಿದ್ಮೇಲೆ ನೋಡೋಣ. ಈ ಹೊತ್ತಿನ ಮೊದಲನೇ word eight four double six abandon ಅಂದರೆ ಕೈ ಬಿಡು ಅಥವಾ ತ್ಯಜಿಸು ಅಂತಾಗುತ್ತೆ. A B O N D O N. ನಂತರ eight four six one leave ಅಂದರೆ ಕನ್ನಡದಲ್ಲಿ ಕೈ ಬಿಡು ಅಥವಾ ತ್ಯಜಿಸು ಅಂತ ಅರ್ಥ ಆಗುತ್ತೆ. L E A V E spelling ಆಗುತ್ತೆ. ನಂತರ eight four six eight forsake ಅಂದರೆ ಇಲ್ಲಿ ನೀವು ಫಾರ್ಸೇಕ್ ಅನ್ಬೋದು. ಅರ್ಥ ಮಾತ್ರ ಕೈ ಬಿಡು ಅಥವಾ ತ್ಯಜಿಸು ಅಂತಾಗುತ್ತೆ. F O R for S A K sake, forsake ಅನ್ಬೇಕು. ನಂತರ eight four six nine ability ಅಂದರೆ ಸಾಮರ್ಥ್ಯ. A B I L I T Y ability ಅನ್ಬೇಕು, ಎಬಿಲಿಟಿ ಅಂತ ಬರೀಬೇಕು. ನಂತರ eight four seven zero capacity ಅಂದರೆ ಅರ್ಥ ಕನ್ನಡದಲ್ಲಿ ಸಾಮರ್ಥ್ಯದ ಅರ್ಥ ಆಗುತ್ತೆ. C A P A C I T Y capacity ಅನ್ಬೇಕು, ಕೆಪಾಸಿಟಿ ಬರೀಬೇಕು. ಈಗ ನಮ್ಮ ದಿನನಿತ್ಯದ ಐದು ಶಬ್ದಗಳು, ಇಂಗ್ಲೀಷ್ ಶಬ್ದಗಳು, ಉಚ್ಚಾರ ಮತ್ತು ಅವುಗಳ ಅರ್ಥ ಕನ್ನಡದಲ್ಲಿ ಹೇಳಿದ್ದೀನಿ. ಇನ್ಮೇಲೆ ಕನ್ನಡದಲ್ಲಿ ಇರುವ ಒಂದು ಶಬ್ದಕ್ಕೆ ಇಂಗ್ಲೀಷಲ್ಲಿ ಸುಮಾರು ಶಬ್ದಗಳಿವೆ, ಅವುಗಳನ್ನ ನೋಡೋಣ. First word is abandon, leave, abandon or leave or forsake ಅಂದರೆ ಕೈ ಬಿಡು ಅಥವಾ ತ್ಯಜಿಸು ಅಂತಾಗುತ್ತೆ. ಇಲ್ಲಿ ಸ್ಪೆಲ್ಲಿಂಗ್ ಚೇಂಜ್ ಚೇಂಜ್ ಇದೆ ನೋಡ್ಕೊಳ್ಳಿ. ಬೆಳಗ್ಗೆ ಆಗಲೇ ಹೇಳಿದ್ದು ಎಫ್ ಒ ಆರ್ ಫಾರ್ ಇತ್ತು, ಎಸ್ ಎ ಕೆ ಇತ್ತು. ಈಗ ನಾನು ಹೇಳ್ತಿರೋದು F O R E S A K forsake ಅಂದರೆ ಕೈ ಬಿಡು ಅಥವಾ ತ್ಯಜಿಸು ಅಂತಾಗುತ್ತೆ. ನಂತರ second abbreviate or abridge or condense or shorten ಅಂದರೆ ಸಂಕ್ಷೇಪಿಸು ಅಂತ ಅರ್ಥ ಆಗುತ್ತೆ. ಥರ್ಡ್ ಒನ್ ಇದು ಸಾಮರ್ಥ್ಯ. ಸಾಮರ್ಥ್ಯಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಎಬಿಲಿಟಿ ಅಥವಾ ಕೆಪಾಸಿಟಿ ಅಥವಾ ಟ್ಯಾಲೆಂಟು ಅಂತ ಅರ್ಥ ಆಗುತ್ತೆ. ಈಗೆಲ್ಲ ಮೂರು ಶಬ್ದಗಳ ಅರ್ಥ ಒಂದೇ, ಸಾಮರ್ಥ್ಯ. ನಂತರ ಫೋರ್ತ್ ಒನ್ ಇದು ವಾಸಸ್ಥಳ ಅಥವಾ ಮನೆ ಅಂತ ಹೇಳ್ಬೇಕಾದ್ರೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಅಬೋರ್ಡ್ ಅಥವಾ ಡ್ವೆಲ್ಲಿಂಗು ಅಥವಾ ರೆಸಿಡೆನ್ಸ್ ಹೇಳಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ತುಂಬ ಆಯಿತು, ಸಾಕಾಯಿತು. ಮತ್ತು ಮಂಡೇ ಕ್ಲಾಸಲ್ಲಿ ಅಂದರೆ ಸೋಮವಾರ ಕ್ಲಾಸಲ್ಲಿ ಇಂಗ್ಲೀಷಲ್ಲಿ ಇರುವ ಸಮಾನಾರ್ಥಕ ಪದಗಳನ್ನ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.